ನೀವು ಸ್ವಾತಂತ್ರ್ಯ ಉದ್ಯಮದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ನಮ್ಮ ನೋವು, ಬೇಡಿಕೆ, ಸಮಸ್ಯೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಉನ್ನತ ಶಿಕ್ಷಣ ಸಚಿವರು ಮತ್ತೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ ಹೇಳಿ ಮೇಡಮ್.
ಸರ್, ನನ್ನ ಆಯಗಳ ಸಂಘಟನೆ ಅಂತ ಜಯಶ್ರೀ ಊಟಿ ಅಂತ ರಾಜ್ಯ ಕಾರ್ಯದರ್ಶಿ ನಾನು. ನಮ್ಮ ಸಮಸ್ಯೆ ಏನಂತಂದ್ರೆ, ಆಯಾಗಳಿಗೆ ನಿವೃತ್ತಿ ಪೆನ್ಷನ್ ಇಲ್ಲ. ಈಗ ಅವರು 40 ವರ್ಷ ಕೆಲಸ ಮಾಡ್ಯಾರ, ಪೆನ್ಷನ್ ಇಲ್ಲ. ಆಮೇಲೆ ಇವ್ರಿಗೆ 2 ತಿಂಗಳ ಬೇಸಿಗೆ ಸಂಬಳ ಹಿಡಿದಾರೆ ಸರ್, ಏಪ್ರಿಲ್ ಮೇ. ಇಷ್ಟು ವರ್ಷ ಕೊಟ್ಟು ಇವಾಗ ಮಧ್ಯೆ ಹಿಡ್ದಾರ ಅದನ್ನ, ಅದು ಕೊಟ್ಟಿಲ್ಲ. ಆಮೇಲೆ 27,000 ರೂಪಾಯಿ, 27,000 ಸ್ಯಾಲ್ರಿ ಆಗಿದೆ. ಅದನ್ನ ಒಂದು ವರ್ಷದಿಂದ ದಾಖಲಾತಿಗಳನ್ನ ತಗೊಂತೀವಿ ಅಂತ ಹೇಳ್ತಾರ, ಅದನ್ನು ಏನು ಇಲ್ಲ. ಬರೇ ದಾಖಲಾತಿಗಳು ತಗೊಳ್ಳೋದ್ರಾಗನೇ ಅವ್ರಿಗೆ ಒಂದ್ ವರ್ಷ ಆಗಿ ಹೋಗ್ಬಿಡ್ತು, ಇಲ್ಲಿವರೆಗೆ ಕೊಟ್ಟಿಲ್ಲ. ಆಮೇಲೆ ಎಲ್ಲಾ ಮೂಲೆ ಮೂಲೆ ಜಿಲ್ಲೆಯಿಂದ ಆಯಗಳು ಬಂದಾರ. ಬಂದ್ರು ಇಲ್ಲಿವರೆಗೂ ಬಂದು ಕುತ್ಕೊಂಡ್ರೆ ಅಂದ್ರೆ ಬಂದು ಒಬ್ರು ಅಧಿಕಾರಿಗಳು ಬಂದು ತಿರುಗಿ ನೋಡಿಲ್ಲ ಇಲ್ಲಿವರೆಗೂ. ಏನ್ ಎದಕ್ ಬಂದಿರಿ, ಎದಕ್ ಕುತ್ಕೊಂಡ್ರಿ ಏನಂತ. ಅದೇ ತಮ್ಮ BO, DDPI ಅಂತವ್ರಿಗೆ ಸಮಸ್ಯೆ ಇದ್ರೆ ಜಲ್ದಿ ಬರ್ತಾರ. ಯಾಕಂದ್ರೆ ಆಯಗಳನ್ನೋದು ಒಂದು ಅವ್ರ ತಲೆಯೊಳಗಿರೋದು. ಆಯಗಳ ಇವ್ರದ್ದೇನು ಬಿಡಪ್ಪ, ಅವ್ರು ಹಂಗೆ ಬರ್ತಿರ್ತಾರ ಹೋಗ್ತಿರ್ತಾರ ಅಂತ ಹೇಳ್ತಾರ ಅವ್ರು. ಬೆಳಗಾವಿ ಅಧಿವೇಶನದಲ್ಲಿ ಶಿಕ್ಷಣ ಮಂತ್ರಿ ಅವ್ರು ಬಂದಿದ್ರು. ಆ ಶಿಕ್ಷಣ ಮಂತ್ರಿ ಅವ್ರಿಗೆ ಕೊಟ್ಟಿವಿ ನಾವು, ಮಧು ಬಂಗಾರಪ್ಪ ಅವರು. ಐದ್ ಮಂದಿ ಬಂದ್ರಿ ನೀವು ಒಳಗ ಮಾತಾಡೋಣ, ಸೋಮವಾರ ದಿನ ಬಂದ್ಬಿಡ್ರಿ ಅಂತ ಈ ಜನಕ್ಕೆಲ್ಲ ಆಶ್ವಾಸನೆ ಕೊಟ್ಟು ಹೋಗ್ಬಿಟ್ರು. ಆಮೇಲೆ ನಾನು ಐದ್ ಜನ ಕರ್ಕೊಂಡು ಒಳ್ಳಿ ಹೋದ್ರೆ ಅದೇ ಶಿಕ್ಷಣ ಮಂತ್ರಿ ಅವ್ರು ಏನಂದ್ರಂದ್ರೆ, ನೀವ್ ಯಾಕೆ ಬಂದಿರಾ, ಇಲ್ಲಿ ಏನಿದೆ ನಿಮ್ ಕೆಲಸ, ಯಾಕೆ ಬರ್ತೀರಾ ಪದೇ ಪದೇ ನೀವು, ನಿಮ್ಮ ಆಯಾಗಳು ನಿಮಗೆ ಫೋನ್ ಮಾಡಿ ಕೇಳಿದ್ರೆ ನಮ್ಮಲ್ಲಿ ನೀವು ಪ್ರೆಷರ್ ಹಾಕುವಂಗಿಲ್ಲ, ನೀವ್ ಯಾಕೆ ಪ್ರೆಷರ್ ಹಾಕ್ತೀರಿ, ನೀವು ಬಂದು ಕೇಳಬೇಡಿ, ನೀವು ಹಂಗಂದ್ರೆ ನಾನು ಮಾಡೋದೇ ಇಲ್ಲ ಅಂತ ಬಿಲ್ಕುಲ್ ಆಗಿ ಮಕ್ಕ ಕೊಡ್ದಂಗೆ ಹೇಳ್ ಕಳ್ಸಿದ್ರು. ಜನರು ಅದ್ರ ಆಶ್ವಾಸನೆ ಕೊಡೋದೇ ಬೇರೆ, ನಮ್ಮನ್ನ ಮಾತಾಡೋದೇ ಬೇರೆ ಎಲ್ಲರೂ. ಯಾಕಂದ್ರೆ ಆಯಾಗಳಿಗೆ ನಮ್ಮ ನ್ಯಾಯ ಸಿಗೋವರೆಗೂ ನಾವಂತೂ ಹೋಗಲ್ಲ. ಬೆಳಗ್ಗೆ ಅಂತ ಕುತ್ಕೊಂಡಿವಿ, ಯಾರು ಬಂದು ತಿರುಗಿ ನೋಡಿಲ್ಲ. ನಾವ್ ಇಲ್ಲೇ ಕೂಡ್ತೀವಿ, ನಮ್ಮ ನ್ಯಾಯ ಸಿಗೋವರೆಗೂ ನಾವ್ ಇಲ್ಲೇ ಕೂಡ್ತೀವಿ. ಅದನ್ನ ಸಿಎಂ ಅವ್ರಿಗೆ ಮನವಿ ಕೊಡ್ಬೇಕಂತ ಅನ್ಕೊಂಡಿವಿ. ಇದು ಸಿಎಂ ಅವ್ರ ಗಮನಕ್ಕೆ ಬರ್ಬೇಕು. ಬರೇ ಶಿಕ್ಷಣ ಇಲಾಖೆ ಒಳಗ ಶಿಕ್ಷಣ ಮಂತ್ರಿ ಅವ್ರಿಗೆ ಬಂದ್ರೆ ಅವ್ರು ಏನು ಮಾಡಲ್ಲ ಅಂತ ನಮ್ಗೆ ಗೊತ್ತಾಗ್ಬಿಟ್ಟೈತಿ. ಶಿಕ್ಷಣ ಮಂತ್ರಿ ಅವ್ರಿಗೆ ನಾವು ಕೊಡಂಗಿಲ್ಲ, ನಮಗೆ ಸಿಎಂ ಅವರೇ ಬರ್ಬೇಕು, ಮನವಿ ತಗೋಬೇಕು. ಅವ್ರು ಬರೋವರೆಗೂ ನಾವು ಕಾಯ್ತೀವಿ. ಅವ್ರು ಬರಬೇಕು ಇಲ್ಲಿಗೆ ಎಷ್ಟೊತ್ತಿದ್ರು. ಇಲ್ಲಾಂದ್ರೆ ನಾವು ಇವತ್ತು ರಾತ್ರಿ ಆಗ್ಲಿ ನಾಳೆ ಆಗ್ಲಿ ನಾವ್ ಇಲ್ಲೇ ಕಾಯ್ತೀವಿ, ಇಲ್ಲೇ ಇರ್ತೀವಿ.
ಮೇಡಮ್, ಈಗ ಆಯಾಗಳಿಗೆ ಕರ್ನಾಟಕದಲ್ಲಿ ಎಷ್ಟು ಪ್ರತಿ ತಿಂಗಳು ಸಂಬಳ ಕೊಡ್ತಾ ಇದ್ದಾರೆ?
ಈ ಸರಿ ಈಗ 17,000 ಕೊಡ್ತಾರೆ. ಅದು 6 ತಿಂಗಳಿಗೊಮ್ಮೆ 7 ತಿಂಗಳಿಗೊಮ್ಮೆ ಕೊಡ್ತಾರೆ. 6 ತಿಂಗಳು ಹಿಡಿತಾರೆ. ಇವ್ರಿಗೆ ಏನ್ ಹೇಳ್ತಾರೆ ಅಲ್ಲಿರೋಂತ ಕೇಸ್ ವರ್ಕರ್, ನೀ ಅದ್ರೊಳಗೆ 6 ತಿಂಗಳ ಸಂಬಳದೊಳಗೆ ನಮ್ಗೆ 2,000 ಕೊಟ್ರೆ ನಿಮ್ಗೆ ಕಂಟಿನ್ಯೂ ಮಾಡ್ತೀವಿ ಸಂಬಳ, ಇಲ್ಲಾಂದ್ರೆ ನಾವು ತರಿಸಿ ಕೊಡಲ್ಲ ಅಂತಾರೆ. ಇವ್ರ ಕೈ ಸೇರೋದೇ ಒಂದ್ 13,000 14,000. ಅದು ಬಿಟ್ರೆ ಸಂಬಳ ಕರೆಕ್ಟ್ ಆಗಿ ಕೊಡಂಗಿಲ್ಲ, ಅದು ಬರಂಗಿಲ್ಲ ಸಂಬಳ. 27,000 ರೂಪಾಯಿ ಸ್ಯಾಲ್ರಿ ಆಗಿದೆ ಸರ್ ಇವ್ರಿಗೆ. 27,000 ರೂಪಾಯಿ ಆಗೈತೆ ಅಂತ ಹೇಳಕತ್ತು ಒಂದು ವರ್ಷ ಆಯ್ತು, ಇಲ್ಲಿವರೆಗೂ ಅದನ್ನ ಯಾವ್ದು ಜಾರಿಗೆ ಬಂದಿಲ್ಲ. ಅದು ಬರೀ ಈಗ ಕೊಡ್ತೀವಿ ಆಗ ಕೊಡ್ತೀವಿ ಅಂತೇಳಿ ಬರೇ BO ಆಫೀಸರ್ಗಳು ಬರೇ ದಾಖಲಾತಿಗಳು ತಗೊಂತಾರ ಹೊರತಾಗಿ ಇವ್ರಿಗೆ ಯಾವ್ದು ಬಂದೇ ಇಲ್ಲ ಇಲ್ಲಿವರೆಗೂ.
ಪೆನ್ಷನ್ ಅರಿಯರ್ಸ್ ಕೊಡ್ಬೇಕಂತ ಹೈಕೋರ್ಟ್ ಆರ್ಡರ್ ಆಗಿದೆ ಬೆಂಗಳೂರಲ್ಲಿ, ಅದಕ್ಕೂ ಅಬ್ಜೆಕ್ಷನ್ ಹಾಕಿದ್ದಾರೆ. ಈಗ NPS ಜಾರಿ ಇಲ್ಲ, ನಾವ್ ಹಿಂಗಾಗಿ ರದ್ದು ಮಾಡ್ತೀವಿ, ಇವ್ರಿಗೆ ಕೊಡಕ್ ಬರಲ್ಲ ಅಂತ ಅದನ್ನು ರದ್ದು ಮಾಡಿದ್ದಾರೆ. ಈಗ ಅಷ್ಟು ವರ್ಷ 40 ವರ್ಷ ಶಿಕ್ಷಣ ಇಲಾಖೆ ಒಳಗ್ ದುಡ್ದಾರೆ ಇವರು. ಈಗ ದುಡಿದು ಅವ್ರಿಗೆ ಗಂಡ ಮಕ್ಕಳು ಯಾರು ನೋಡ್ತಾ ಇಲ್ಲ, ವಯಸ್ಸಾಗಿದೆ. 2 ತಿಂಗಳ ಕೆಲಸ ಅಂತ ತಗದಾರ ಇವ್ರನ್ನ. 2 ತಿಂಗಳ ಕೆಲಸ ತಗದ್ರೆ ಅವ್ರು ಯಾರು ಕೆಲ್ಸಕ್ಕೆ ಇಟ್ಕೊಂತಾರೆ? ಇವಾಗ ಅವ್ರಿಗೆ ವಯಸ್ಸಾಯ್ತಾ ಕೆಲ್ಸಕ್ಕೆ ಇಟ್ಕೊಳಕ್ಕೆ? ಅವ್ರಿಗೆ ಕೆಲಸ ಮಾಡಿಸ್ಕೊಂತಾರ? 10 ತಿಂಗಳ ನಿನ್ ಶಿಕ್ಷಣ ಇಲಾಖೆ ಒಳಗೆ ಕೆಲಸ ಮಾಡಿ 2 ತಿಂಗಳ ಬೇರೆ ಕಡೆ ಕೆಲ್ಸಕ್ಕೆ ತಗೋತಾರ, ಅವ್ರಿಗೆ ನಿಮ್ಮ ಕೊಡಲ್ಲ ಸಂಬಳ ಅಂತ ತೆಗೆದ್ಬಿಟ್ರು. ಪ್ರತಿಯೊಂದರ ಆಯಾಗಳ ಮೇಲೆ ಈ ತರ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗ ಮಾಡ್ಕೊಂತ ಹೋದ್ರೆ ಆಯಾಗಳಲ್ಲಿ ದುಡ್ಡಿಲ್ಲ. ಈಗ ನಾವು ಕೂತಿಲ್ಲ ಬಿಸಿಲಿಗೆ, ತಲೆ ಮೇಲೆ ಬಿಸಿಲು ಸುಡ್ತಾ ಇದೆ, ನಮಗೆ ಪೆಂಡಲ್ ಹಾಕಕ್ಕೂ ದುಡ್ಡಿಲ್ಲ. ಆಯಾಗಳು ಎಲ್ಲಿಂದ ಬರೋದು? ಇದು ಫ್ರೀ ಐತಂತ ಬಂದಾರ ಹೊರತಾಗಿ ಇಷ್ಟು ಜನ ಬಂದು ಹೋರಾಟ ಮಾಡಕ್ ಆಗಲ್ಲ ಇಲ್ಲಿ, ಆಗಲ್ಲ ಆಗಲ್ಲ. ಈಗ ಬೆಳಗಾವ್ ಆಯ್ತು, ಧಾರವಾಡ ಆಯ್ತು, ಬೆಂಗಳೂರು ಆಯ್ತು, ಇಲ್ಲಿವರೆಗೂ ಒಬ್ರು ಏನು ಇಲ್ಲ. ಬರೇ ಬರೋದು, ಮನಿ ತಗೊಳ್ಳೋದು, ಹೋಗೋದು. ಈಗ ಬಂದ್ರು ಒಬ್ರು ಯಾರ 5 ಮಂದಿ ಬಂದ್ರಿ, ನಾವು ನ್ಯಾಯ ಕೊಡ್ಸ್, ನಾವು 5 ಮಂದಿ ಬರೋದೇ ಇಲ್ಲ ಇಲ್ಲಿ, ಎಲ್ಲಿ ಬರೋದಿಲ್ಲ. ಕರೆದ್ರೆ ಇಲ್ಲಿ ಬರ್ಬೇಕು, ಬಂದು ಎಲ್ಲರಲ್ಲಿ ಮಾತಾಡಬೇಕು, ಅದ್ ಏನ್ ಅನ್ನೋದು ಇಲ್ಲೇ ಬಗೆಹರಿಸ್ಬೇಕು. ಆಯಾಗಳ ಎದುರಿಗೆ ನಾವು ಬರಲ್ಲ, ನಮ್ಮ ನ್ಯಾಯ ಸಿಗೋವರೆಗೂ ನಾವು ಎದ್ದೇಳಂಗಿಲ್ಲ.
ಮೇಡಮ್, ಈಗ ನೀವು ಆಯೋಗಗಳು ಇದು ವೃತ್ತಿ ಮಾಡ್ತಾ ಇರಲ್ಲ, ನಿಮಗೆ ಅಂತಲ್ಲ, ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳಾಗ್ಲಿ ಪ್ರೈವೇಟ್ ಆಗ್ಲಿ, ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ ಮೇಡಮ್, 8 ಅವರ್ ಕೆಲಸ ಮಾಡಿದ್ರೆ 27,000 ರೂಪಾಯಿ ಸಂಬಳ ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಆಗಿದೆ ಮೇಡಮ್.
ಹೌದೌದು ಸರ್, ಆಗಿದೆ ಸರ್. ನಾವು ಅದನ್ನೇ ಕೇಳ್ತಾರೆ ಸರ್, ಅದನ್ನೇ ಜಾರಿಗೆ ತರ್ತಾ ಇಲ್ಲ ಸರ್ ಅವರು. ಅದನ್ನೇ ಹೇಳ್ತಾರೆ, ಬರೇ ನೀವು ದಾಖಲೆ, ನಾವು ಕಾಗದ ಪತ್ರ ಇಲ್ಲಿ ಲೆಟರ್ ಬರೋ ತಕ್ಷಣ ಏನಂತಾರೆ ಅಂದ್ರೆ, ನಿಮಗೆ ಈಗ ನಾವು ದಾಖಲಾತಿಗಳು ತಗೋತಾ ಇದ್ದೀವಿ, ದಾಖಲಾತಿಗಳು ತಗೊಂತಾ ಇದ್ದೀವಿ ಅಂತ ಹೇಳ್ತಾರ. ನಮ್ಮ ರಾಜ್ಯದಲ್ಲಿ ಇರೋದೇ 3,000 ಜನ ಆಯಾಗಳು. ಈಗ 500 600 ಜನ ಸತ್ತೋಗ್ಬಿಟ್ರೆ ಇರೋದೇ ಒಂದು 2-2 ಸಾವಿರ ಜನ ಇದಾರೆ. ಅದ್ರಾಗ 1,000 ರಿಟೈರ್ಡ್ ಆಗಿ ಹೋಗ್ಯಾರ. ಇರೋದೇ ಒಂದ್ 1,000 ಜನ ಏನ್ ಅದಾರ ಕೆಲಸದಾಗ. ಈಗ ಅವ್ರಿಗೂ ಸಂಬಳ ಸರಿ ಕೊಡ್ತಾ ಇಲ್ಲ. ಹೆಚ್ಚಾದ್ ಸಂಬಳನಾದ್ರೂ ಕೊಡ್ರಿ ಅಂತ ಲೆಟರ್ ಬರದೆ, ಆಯ್ತು ಈಗ ಕೊಡ್ತೀವಿ, ದಾಖಲಾತಿಗಳು ತಗೊಂತೀವಿ ನಾವು, ಅದು ಬರ್ಬೇಕು, ಇದು ಬರೀ ಇದೆ. ಅದು ಫೈಲ್ ಹೆಂಗ್ ಓಡಾಡ್ತಿದೆ ಅಂದ್ರೆ MS building, B office, DDP office, commissioner office ಅಲ್ಲೇ ಓಡಾಡ್ತಿದೆ ಹೊರತಾಗ ಆಯಾಗಳಿಗೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ.
ಈಗ ನೀವು ಪ್ರತಿಭಟನೆ ಹಮ್ಮಿಕೊಂಡಿರಲ್ಲ, ಪ್ರತಿಭಟನೆ ಮಾಡ್ತಾ ಇರಲ್ಲ, ಇದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ವಿಷಯ ಮುಟ್ಟಿದೆ?
ಹಾ, ಮುಟ್ಟಿದೆ ಸರ್, ಮುಟ್ಟಿದೆ.
ಅವ್ರ ಕಡೆಯಿಂದ ಇಲಾಖೆ ಅಧಿಕಾರಿಗಳು, ಮಂತ್ರಿಗಳು ಯಾರು?
ಯಾರು ಬಂದಿಲ್ಲ ಸರ್, ಇಲ್ಲಿವರೆಗೂ ಬಂದಿಲ್ಲ ಸರ್. ಇವರು ಒಂದ್ ನಿಮಿಷ ಸರ್, ಇವರು ನೋಡಿ, 60 ವರ್ಷ ರಿಟೈರ್ಡ್ ಆದವ್ರಂತವ್ರು ಆಯಾಗಳು. 60 ವರ್ಷ ಇವ್ರಿಗೆ, 60, 70, 80 ವರ್ಷ ತನಕ ಇದಾರೆ ಇವ್ರು. ಬೆಳಿಗ್ಗೆ ಅಂತ ಬಂದು ಊಟ ಇಲ್ಲ, ಏನು ಇಲ್ಲ. ಇಲ್ಲಿವರೆಗೆ ಅಧಿಕಾರಿಗಳು ಒಬ್ರು ಇಲ್ಲ.
ಮೇಡಮ್, ಮುಂದಿನ ನಡೆ ಏನಿದೆ ಮೇಡಮ್? ಈಗ ನಿಮ್ಗೆ ಈ ಬಹಳ ದೊಡ್ಡ ಸಮಸ್ಯೆ ಇದೆ, ಈ ಸಮಸ್ಯೆ ಬಗೆಹರಿಯುತ್ತೆ ಅನ್ಕೊಂಡಿದ್ರೆ ಡಿಲೇ ಆಗುತ್ತೆ?
ಸರ್, ನಾವು ನಾವು ಬಗೆಹರಿಯವರೆಗೆ ಎದ್ದೋಗಲ್ಲ ಸರ್, ಬಗೆಹರಿಸ್ಬೇಕು ಅವ್ರು ಬಂದು.
ಏನಿದೆ ಮೇಡಮ್? ನಿಮ್ಗೇನೊಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತೆ ಅನ್ಕೊಂಡಿದ್ದೀರಾ?
ನಾವು ಬಂದು ಹೋರಾಟ ಮಾಡ್ತೀವಿ ಸರ್, ಸಿಗಲ್ಲಿವರೆಗೂ ಹೋರಾಟ ಮಾಡ್ತೀವಿ ಸರ್ ನಾವು. ನಮಸ್ತೆ.
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಯಾಕವ್ವ ಸಿಟ್ಟು, ಯಾಕವ್ವ ಸಿಟ್ಟು? ಆಯಗಳ ಬೇಸಿಗೆ ರಜೆ ವೇತನ ತಡೆ ಹಿಡಿದ ಶಿಕ್ಷಣ ಇಲಾಖೆಗೆ, ಆಯಗಳ ಬೇಸಿಗೆ ರಜೆ ವೇತನ ತಡೆ ಹಿಡಿದ ಶಿಕ್ಷಣ ಇಲಾಖೆಗೆ.
5 ವರ್ಷಗಳಾದರೂ ಆಯಗಳ ವೇತನ ಹೆಚ್ಚಿಸದ ಶಿಕ್ಷಣ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. 5 ವರ್ಷಗಳಾದರೂ ಆಯಗಳ ವೇತನ ಹೆಚ್ಚಿಸದ ಶಿಕ್ಷಣ ಇಲಾಖೆಗೆ, ಆಯಗಳಿಗೆ ನಿವೃತ್ತ ಪಿಂಚಣಿ ನೀಡದ ಶಿಕ್ಷಣ ಇಲಾಖೆಗೆ ಬೇಕೇ ಬೇಕು. ಯಾಕವ್ವ ಸಿಟ್ಟು? ಯಾಕವ್ವ ಸಿಟ್ಟು? ಆಯಗಳ ಮೇಲೆ ಮಲತಾಯಿ ಧೋರಣೆ ತೋರುವ ಶಿಕ್ಷಣ ಇಲಾಖೆಗೆ, ಉದ್ದೇಶಪೂರ್ವಕವಾಗಿ ಆಯಗಳ ಬೇಸಿಗೆ ರಜೆ ವೇತನ ತಡೆ ಹಿಡಿದ ಶಿಕ್ಷಣ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾಕವ್ವ ಸಿಟ್ಟು?